ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ತುಂಬ ದಿನ ಆದಮೇಲೆ ಡೈಲಿ ವ್ಲಾಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಬಂದ್ಬಿಟ್ಟು ಸಂಡೇದು ಬೆಳಗ್ಗಿನ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಜೊತೆಗೆ ಈ ವಿಡಿಯೋದಲ್ಲಿ ನನ್ನ ಚಾನೆಲ್ಗೆ ನಾನು ಯಾಕೆ Prakara kannada vlogs ಅಂತ ಹೆಸರಿಟ್ಟಿದ್ದೇನೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಯೂಶ್ವಲಿ ನಾನು ಸಂಡೇ ಎಲ್ರಮೆಲ್ಲ ಇಟ್ಕೊಳ್ಳಲ್ಲ, ಬೇರೆ ದಿವಸದಲ್ಲಿ ಎಲ್ರಮ್ ಇಟ್ಕೊಳ್ತೀನಿ. ಅಂದರೆ ಕೆಲವೊಂದು ಸಲ ರಾತ್ರಿ ಭಾರ್ಗವೆಲ್ಲ ನಿದ್ದೆ ಮಾಡದೇ ಇದ್ದರೆ ಬೆಳಗಿನ ಹೊತ್ತು ಚೆನ್ನಾಗಿ ನಿದ್ದೆ ಬರುತ್ತೆ. ಆವಾಗ ರಾಘವನಿಗೂ ಕೂಡ ಶಾಲೆ ಇರುತ್ತೆ ಅಲ್ವಾ, ಎಲ್ರಮ್ ಇಟ್ಟಿಲ್ಲ ಅಂದರೆ ಲೇಟ್ ಆದರೆ ಅವನಿಗೆ ಕೂಡ ರೆಡಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಬೇರೆ ದಿವಸದಲ್ಲಿ ಎಲ್ರಮ್ ಇಡ್ತೀನಿ. ಸಂಡೇ ಎಲ್ರಮ್ ಆಫ್ ಇರುತ್ತೆ. ನನಗೆ ಇವತ್ತು ಎಚ್ಚರನೇ ಆಗಿರಲಿಲ್ಲ. ಎರಡು ದಿವಸದಿಂದ ಭಾರ್ಗವನಿಗೂ ಕೂಡ ಜೋರು ಶೀತ ಬಂದಿತ್ತು, ಮೂಗು ಬ್ಲಾಕ್ ಅಂತ. ಅವನಿಗೆ ನಿದ್ದೆ ಇಲ್ಲದೆ ಫುಲ್ ನಾನು ಕಾಲಲ್ಲಿ ಪಿಲ್ಲೋದ ಮೇಲೆ ಅವನನ್ನು ಮಲಗಿಸಿ, ನನಗೂ ಕೂಡ ನಿದ್ದೆ ಇರಲಿಲ್ಲ. ಹಾಗಾಗಿ ಸಂಡೇ ಚೆನ್ನಾಗಿ ನಿದ್ದೆ ಬಂದಿತ್ತು. ಅಪ್ಪ ಬೆಳಿಗ್ಗೆ ಎದ್ದು ಆರೂವರೆಗೆ ಇನ್ನು ಏನಕ್ಕೆ ಎದ್ದೇಳಿಲ್ಲ ಅಂತ ಕರೆಯುವಾಗಲೇ ನನಗೂ ಕೂಡ ಎಚ್ಚರ ಆಯಿತು. ಸರಿ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೆ. ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ನಾನು ಕೂಡ ಇಲ್ಲಿ ಬೆಳಗಿನ ತಿಂಡಿಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಇವತ್ತು ಬೆಳಗ್ಗೆಗೆ ನೀರು ದೋಸೆ ಮಾಡ್ಕೊಂಡಿದ್ದೆ. ಇಲ್ಲಿ ಹಾಲು ಕುದಿಯೋದಕ್ಕೆ ಇಟ್ಟಿದ್ದೆ, ಅದು ಕೂಡ ಕುದಿದಿತ್ತು. ಜೊತೆಗೆ ಟೀ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಯೂಶ್ವಲಿ ಅಪ್ಪ ಬೇಗ ಎದ್ದೇಳ್ತಾರೆ, ಏಳು ಗಂಟೆಗೆ ಎದ್ದರೆ ಏಳು ಕಾಲಕ್ಕೆಲ್ಲ ತಿಂಡಿಗೆ ಬಂದುಬಿಡ್ತಾರೆ. ಇದು ಅಪ್ಪಂದು ಡೈಲಿ ಡೈಲಿದು ಅಪ್ಪಂದು ಟೈಮಿಂಗ್ಸ್. ಬೆಳಗಿನ ತಿಂಡಿ ಬೇಗ ಮಾಡ್ತಾರೆ. ಮತ್ತು ನಾನು, ಅಪ್ಪ, ಭಾರ್ಗವ ಮೂರು ಜನನೇ ಇದ್ದಿದ್ದು. ಅಮ್ಮ, ಹಸ್ಬೆಂಡ್, ರಾಘವ ಇರಲಿಲ್ಲ. ಯಾಕೆಂತಂದರೆ ಶನಿವಾರ ಸಂಜೆನೆ ನನ್ನ ಅಕ್ಕನ ಮಾವ ವಿಧಿವಶರಾದರು. ಹಾಗಾಗಿ ಅಕ್ಕಂದು ಕಾಲ್ ಬಂದಿತ್ತು, ಈ ಥರ ಆಯಿತು ಅಂತ. ಹಾಗೆ ಅಮ್ಮನ ಮನೆಯಿಂದ ಹೋಗಬೇಕಲ್ವ, ಹಾಗೆ ಅಮ್ಮನ ಕರ್ಕೊಂಡು ಹಸ್ಬೆಂಡ್ ಹೋಗಿದ್ರು. ಹಸ್ಬೆಂಡ್ ಜೊತೆ ರಾಘವ್ ಕೂಡ ಹೋಗಿದ್ದ. ಅವನು ತುಂಬ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಅಪ್ಪಂದು ತುಂಬ ಅಟ್ಯಾಚ್ಮೆಂಟ್ ಅವನಿಗೆ. ಹಾಗೆ ಅಪ್ಪ ಎಲ್ಲಿಗಾದರೂ ಹೋದರೆ ಅವನು ಕೂಡ ಹೊರಟೋಗ್ತಾನೆ ಅಪ್ಪನ ಜೊತೆ.
ನನ್ನ
ಅಪ್ಪ ಕೂಡ ಹೋಗಬೇಕಾಗಿತ್ತು, ಅಪ್ಪ ಹೋಗಿರಲಿಲ್ಲ. ಅಂದರೆ ಅಪ್ಪನಿಗೆ ಸಿಕ್ಕಾಪಟ್ಟೆ ಎರಡು ದಿನದಿಂದ ಶೀತ ಬಂದಿತ್ತು. ಭಾರ್ಗವನಿಗೆ ಫಸ್ಟ್ ಮನೆಯಲ್ಲಿ ಶೀತ ಬಂದಿತ್ತು. ಭಾರ್ಗವನ್ನ ನೋಡ್ಕೊಳ್ತಾ ಇದ್ರಲ್ವ ಅಪ್ಪ, ಅಪ್ಪನಿಗೂ ಶೀತ ಸ್ಪ್ರೆಡ್ ಆಯಿತು. ಹಾಗಾಗಿ ತುಂಬ ಶೀತ ಇರೋದ್ರಿಂದ ಅಪ್ಪನ ಕರ್ಕೊಂಡು ಹೋಗಿರಲಿಲ್ಲ. ಅಂದರೆ ಜೋರು ಮಳೆ ಇವಾಗ ನಮ್ಮೂರ ಕಡೆ ಎಲ್ಲ ಸ್ವಲ್ಪ ಕೂಡ ಮಳೆ ಬಿಡ್ತಾ ಇಲ್ಲ, ತುಂಬ ಊರು ಹಿಡ್ದೋಯ್ತು ಈ ಮಳೆಗಾಲದಲ್ಲಿ. ಭಾರ್ಗವ ಎದ್ದೇಳೋದಕ್ಕಿಂತ ಮುಂಚೆ ಅಪ್ಪನಿಗೆ ದೋಸೆ ಟೀ ಎಲ್ಲ ಕೊಟ್ಬಿಟ್ಟು ನಾನು ಕೂಡ ದೋಸೆ ರೆಡಿ ಮಾಡಿಬಿಟ್ಟು ಇಲ್ಲಿ ಇವಾಗ ನಾನು ಮೊಸರು ಕಡಿಯುವುದಕ್ಕೆ ಅಂತ ಇಲ್ಲಿ ಮೋಟರ್ ಆನ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಜೋರು ಮಳೆ ಬರಬೇಕಿದ್ರೆ ಪವರ್ ಹೋಗುತ್ತೆ, ಪವರ್ ಹೋದ ಪವರ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಮೊಸರು ಎಲ್ಲ ಕಡಿಯೋದಕ್ಕೆ ಇಟ್ಬಿಟ್ರೆ ನಾನು ತಿಂಡಿ ಆಗಬೇಕಿದ್ರೆ ಮೊಸರು ಕೂಡ ಕಡಿದು ಬೆಣ್ಣೆ ತೆಗೆಯುವುದಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟು ಮೊಸರು ಕಡಿಯುವುದಕ್ಕೆ ಅಂತ ಇಟ್ಬಿಟ್ಟೆ. ಇದೊಂದು ಮಿನಿಮಮ್ ಹದಿನೈದು ನಿಮಿಷ ಬೇಕಾಗುತ್ತೆ ಬೆಣ್ಣೆ ಬರಬೇಕಿದ್ರೆ. ಇದೆಲ್ಲ ಆದಮೇಲೆ ನಾನಿವತ್ತು ಹಾಲು ತೊಗೊಂಡು ಬರೋದಕ್ಕೆ ನಾನೇ ಮೇನ್ ರೋಡಿಗೆ ಹೋಗಿದ್ದೆ. ಡೈಲಿ ಹಸ್ಬೆಂಡ್ ತರ್ತಾರೆ, ಇವತ್ತು ಹಸ್ಬೆಂಡ್ ಇರಲಿಲ್ಲಲ್ಲ, ಹಾಗೆ ನಾನೇ ಹಾಲು ಕೊಡ್ತಾರಲ್ವ ಅವರ ಮನೆಗೆ ಕಾಲ್ ಮಾಡಿ ಮೇನ್ ರೋಡಿಗೆ ತಗೊಂಡು ಬರೋದಕ್ಕಾಗುತ್ತಾ ಅಂತ ಹೇಳಿ ತರಿಸ್ಕೊಂಡೆ. ಹ ಈ ಥರ ಎಮರ್ಜೆನ್ಸಿ ಇದ್ದರೆ ಅವರು ಮೇನ್ ರೋಡಿಗೆ ತಗೊಂಡು ಬಂದು ಕೊಡ್ತಾರೆ. ಈ ಕೆಲಸನೂ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇವಾಗ ಹಾಲನ್ನು ಕೂಡ ಈ ಥರ ಸಣ್ಣ ಒಂದು ಸ್ಟೀಲ್ನ ಬಾಟ್ಲಿಗೆ ಹಾಕ್ಕೊಳ್ತೀನಿ. ಇದು ನಮಗೆ ನಾಳೆಗೆ ಬೆಳಗ್ಗಿನ ಕಾಫಿ, ಆಮೇಲೆ ಮಜ್ಜಿಗೆ, ಮೊಸರು ಈ ಥರದ್ದಕ್ಕೆಲ್ಲ ನಾವು ಫುಲ್ ಡೇಗೆ ಉಪಯೋಗ ಮಾಡ್ಕೊಳ್ತೀವಿ. ಇದನ್ನು ಇವಾಗ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ನೆಕ್ಸ್ಟು ಮಧ್ಯಾಹ್ನದ ಊಟಕ್ಕೆ ಅಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾವು ಯೂಶ್ವಲಿ ಸೌದೆ ಒಲೆಯಲ್ಲಿ ಅನ್ನ ರೆಡಿ ಮಾಡ್ಕೊಳ್ತೀವಿ. ಅಂದರೆ ಇವತ್ತು ಅಮ್ಮ ಕೂಡ ಇಲ್ಲ ಅಲ್ವಾ, ಅಪ್ಪನಿಗೂ ಕೂಡ ಜೋರು ಶೀತ ಬಂದುಬಿಟ್ಟು ಭಾರ್ಗವನ್ನ ನೋಡ್ಕೊಳ್ಳೋದಕ್ಕೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಸೌದೆ ಒಲೆಯಲ್ಲಿ ಅನ್ನ ಇಟ್ಬಿಟ್ರೆ ಎರಡು ಕಿಚನಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ನನಗೆ ಕಷ್ಟ ಆಗ್ಬೋದು ಅಂತ ಕುಕ್ಕರಲ್ಲೇ ಅನ್ನ ಇಟ್ಬಿಟ್ಟು ಅಡುಗೆಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಭಾರ್ಗವ ಎದ್ದೇಳುವುದಕ್ಕಿಂತ ಮುಂಚೆನೆ ಅಂತ ಅನ್ನ ಕುಕ್ಕರಲ್ಲಿ ಇಟ್ಬಿಟ್ಟು ದಾಲ್ ಸಾರು ಮಾಡೋದಕ್ಕಿಂತ ದಾಲನ್ನು ಕೂಡ ಬೇಯುವುದಕ್ಕೆ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಪಾತ್ರವನ್ನು ಕೂಡ ಸಿಂಕಲ್ಲಿರುವ ಪಾತ್ರವನ್ನು ಕೂಡ ವಾಶ್ ಮಾಡುವಷ್ಟೊತ್ತಿಗೆ ಭಾರ್ಗವ ಕೂಡ ಎದ್ಬಿಟ್ಟಿದ್ದ. ನೋಡಿ ಇವಾಗ ಅವನು ಎದ್ದಾಗೆ ಅವನ ಕೆಲಸ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದ. ಭಾರ್ಗವ ಇವಾಗ ಆಟ ಆಡ್ಕೊಳ್ತಾ ಇರುವಂತಹ ವಾಕರ್, ಅನ್ವಿತಾ ಚಿಕ್ಕದಿರುವಾಗ ಆಟ ಆಡ್ತಾ ಇರುವಂತಹ ವಾಕರ್. ಅವನು ಅವನಿಗೆ ಈ ವಾಕರ್ ತಂಗಿ ಎಲ್ಲ ತಗೊಂಡು ಬರಬೇಕಿದ್ರೆ ಅವನು ಆಲ್ರೆಡಿ ನಡೆಯುವುದಕ್ಕೆ ಶುರು ಮಾಡ್ಕೊಂಡಿದ್ದ. ಇವಾಗ ಈ ಥರ ನೋಡಿ ಆಟ ಆಡ್ಕೊಳ್ತಾನೆ. ಅದರಲ್ಲಿ ಒಂಥರ ಸೀಟ್ ಥರ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ನೆಲ ನೆಲದಲ್ಲಿ ಕಾಲ್ನ ಸಪೋರ್ಟಿಂದ ಈ ಥರ ರಿವರ್ಸ್ ಮಾಡಿ ಅವನೇ ಆಟ ಆಡ್ಕೊಳ್ತಾ ಇರ್ತಾನೆ. ಇಲ್ಲಾಂದರೆ ನಾವೇ ಹ್ಯಾಂಡಲಲ್ಲಿ ಹಿಡ್ಕೊಂಡು ಅವನನ್ನು ಆಟ ಆಡಿಸಿದ್ರೆ ಕಾಲನ್ನು ಮೇಲೆ ಹಾಕಿ ಈ ಥರ ಸೈಡಲ್ಲಿ ಎರಡು ಕೈಯನ್ನು ಹಿಡ್ಕೊಂಡು ಸಪೋರ್ಟಿಗೆ ಕೂತ್ಕೊಂಡು ಅದನ್ನು ಎಳಿ ಅಂತ ಹೇಳ್ತಾ ಇರ್ತಾನೆ. ಯಾರು ಎಳೆಯೋದಕ್ಕಿಲ್ಲ ಅಂದರೆ ಅವನೇ ಈ ಥರ ರಿವರ್ಸ್ ಮಾಡಿಕೊಂಡು ಆಟ ಆಡ್ತಾ ಇರ್ತಾನೆ. ನಾನು ಕೂಡ ಇಲ್ಲಿ ಭಾರ್ಗವನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಲಾಸ್ಟ್ ವೀಡಿಯೋಸ್ಗಳಲ್ಲಿ ಹೇಳಿದ್ದೆ, ಅಕ್ಕ ಇವಾಗ ಜಾಸ್ತಿ ಅಮ್ಮನ ಮನೆಗೆ ಬರ್ತಾ ಇಲ್ಲ, ಅವಳ ಅಕ್ಕನ ಮಾವನಿಗೆ ಏಜ್ ಆಯಿತು, ತುಂಬ ವೀಕ್ ಆಗಿದ್ರು ಅಂತ. ಹಾಗೆ ಶನಿವಾರ ಸಂಜೆ ಹೊತ್ತಿಗೆ ಅವರು ವಿಧಿವಶರಾದರು. ಹಾಗೆ ಅಮ್ಮ ಮತ್ತು ಹಸ್ಬೆಂಡ್ ಹೋಗಿದ್ದಾರೆ ಅಂತ ಆವಾಗಲೇ ಹೇಳಿದೆ. ಅವರು ಸಂಜೆ ಇಲ್ಲಿಂದ ಹೊರಡಬೇಕಿದ್ರೆ ಆರು ಗಂಟೆನೇ ಆಗೋಗಿತ್ತು. ಅಂದರೆ ದಹನ ಕ್ರಿಯೆ ಎಲ್ಲ ಆಗಬೇಕಿದ್ರೆ ಮಳೆಗಾಲ, ಸೊ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಎಲ್ಲ ಇರುತ್ತೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅಕ್ಕ ಇನ್ಫಾರ್ಮ್ ಮಾಡಿದ್ಲು. ಸೊ ಅವರು ಕೂಡ ಹೊರಟು ಹೋಗಿ ದಹನ ಕ್ರಿಯೆ ಎಲ್ಲ ಮುಗಿಬೇಕಿದ್ರೆ ಹತ್ತುವರೆನೇ ಆಗೋಯ್ತಂತೆ. ಹಾಗೆ ತುಂಬ ಲೇಟ್ ಆದರೆ ಇಲ್ಲಿಗೆ ಬರಲ್ಲ ಅಂತ ಮೊದಲೇ ಹೇಳಿರೋದ್ರಿಂದ ಅವರು ಬಂದಿರಲಿಲ್ಲ. ಅಂದರೆ ಡೈರೆಕ್ಟ್ the ಅಕ್ಕನ ಮನೆಯಿಂದ ತಂಗಿ ಮನೆಗೆ ಹೋದರು. ಅಲ್ಲಿ ಬಾವ ಕೂಡ ಬಂದಿದ್ದರು. ಹಾಗೆ ಎಲ್ಲರೂ ತಂಗಿ ಮನೆಗೆ ಹೋಗಿ ಇವತ್ತು ಆದಿತ್ಯವಾರ ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ಬಿಟ್ಟು ತಂಗಿ ಮನೆಯಿಂದ ಹೊರಟು ಇಲ್ಲಿಗೆ ಬರ್ತಾರೆ ಅಂತ ಹೇಳಿದರು. ನಾನು ಹತ್ತು ಗಂಟೆಯ ಚಹಾ ಕುಡಿತಾ ಭಾರ್ಗವನ ತಿಂಡಿ ಕೂಡ ಮುಗಿಸ್ಕೊಂಡು ಕಿಚನ್ಗೆ ಬಂದು ಅಡಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇವತ್ತು ಭಾರ್ಗವನ್ನ ನೋಡಿಕೊಂಡು ನಾನು ಕೂಡ ಇಲ್ಲಿ ಅಡಿಗೆ ಕೂಡ ಮಾಡ್ಕೊಳ್ತಾ ಇದ್ದೆ. ತುಂಬ ಅಂದರೆ ತುಂಬ ಕೀಟ್ಲೆ ಮಾಡ್ತಾನೆ ಇವಾಗ. ಅವನಿಗೆ ಅವನದು ಯಾವುದೇ ಒಂದು ಆಟದ್ದು ಟಾಯ್ಸ್ ಬೇಕಾಗಲ್ಲ. ನಮ್ಮ ಜೊತೆ ಏನಿರುತ್ತೆ ಅಲ್ವಾ, ಪಾತ್ರೆ ಸಾಮಾನು, ಗ್ಯಾಸ್ ಸ್ಟವಿಂದು, ಲೈಟರು ಇದೆಲ್ಲ ಅವನಿಗೆ ಬೇಕಾಗೋದು. ನೋಡಿ ಇವಾಗ ಇಲ್ಲಿ ಅಲ್ಲಿ ಆಲೂಗಡ್ಡೆ ಸ್ಟ್ಯಾಂಡಲ್ಲಿ ಆಲೂಗಡ್ಡೆ ಇರುತ್ತೆ ಅಲ್ವಾ, ಅಲ್ಲಿಂದ ತೊಗೊಂಡು ಬಂದು ಈ ಥರ ಇಲ್ಲಿ ಆಟ ಆಡ್ಕೊಂಡಿದ್ದಾನೆ. ನಾನು ಇವನು ಎಲ್ಲಿಗೆ ಹೋದ ಅಂತ ಹುಡುಕ್ತಾ ಇರಬೇಕಿದ್ರೆ ಈ ಥರ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಇದು ನಮ್ಮದು ವರ್ಕ್ ಏರಿಯಾ. ಇಲ್ಲಿ ಒಂದ್ಸಲ ಆ ಕಡೆ ಹೋಗೋದು, ಇನ್ನೊಂದ್ಸಲ ಆ ಬಕೆಟಿಗೆ ಆಲೂಗಡ್ಡೆ ಹಾಕೋದು, ನೆಕ್ಸ್ಟ್ ಆಲೂಗಡ್ಡೆಯನ್ನು ಬಿಸಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದ. ನೆಕ್ಸ್ಟ್ ನಾನು ಈ ವಿಡಿಯೋದಲ್ಲಿ ನನ್ನ ಚಾನೆಲ್ಗೆ ನಾನು ಯಾಕೆ Prakara kannada vlogs ಅಂತ ಇಟ್ಟಿದ್ದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಪ್ರಕಾರ ಅಂದರೆ ಏನು ಅಂತ ಯೂಶ್ವಲಿ ಇವಾಗ Dailyvlogs ಎಲ್ಲ vlogs ಚಾನೆಲ್ ಮಾಡ್ತಾರಲ್ವ, ಅವರು ಅವರದೇ ಹೆಸರನ್ನು ಇಟ್ಬಿಟ್ಟು ಚಾನೆಲ್ ಸ್ಟಾರ್ಟ್ ಮಾಡ್ತಾರೆ. ನಾನು ಯಾಕೆ ನನ್ನ ಹೆಸರನ್ನು ಚಾನೆಲ್ಗೆ ಇಟ್ಟಿಲ್ಲ ಅಂತ ಹೇಳ್ತೀನಿ ಅಂತ. ನಾನು ಚಾನೆಲ್ ಸ್ಟಾರ್ಟ್ ಮಾಡಿದ್ದು ನನ್ನ ಓಲ್ಡ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೆ, ರೆಗ್ಯುಲರ್ ವ್ಯೂವರ್ಸಿಗಾದರೆ ಗೊತ್ತಿರುತ್ತೆ. ನಾನು ಚಾನೆಲ್ ಆ್ಯಕ್ಚುಲಿ ಶುರು ಮಾಡಿದ್ದು ಅಂದರೆ ಚಾನೆಲ್ ಓಪನ್ ಮಾಡಿದ್ದು ನವೆಂಬರಲ್ಲಿ. ನಾನು ಫಸ್ಟು ವೀಡಿಯೋ ಹಾಕಿದ್ದು ಏಪ್ರಿಲಲ್ಲಿ. ನಾನು ಚಾನೆಲ್ ಸ್ಟಾರ್ಟ್ ಮಾಡಬೇಕಿದ್ರೆ ಯಾರು ಭಾರ್ಗವಂದು ನಾನು ಕ್ಯಾರಿಂಗಲ್ಲಿದ್ದೆ. ನಂದು ಹಸ್ಬೆಂಡಿಂದು ಮತ್ತು ರಾಘವನ ಹೆಸರನ್ನು, ಮೂವರ ಹೆಸರಿನ ಮೊದಲ ಅಕ್ಷರವನ್ನು ನಾನು ನನ್ನ ಚಾನೆಲ್ನ ಹೆಸರಾಗಿ ಇಟ್ಬಿಟ್ಟೆ. ಅಂದರೆ ನನ್ನ ಗಂಡನ ಹೆಸರು ಬಂದುಬಿಟ್ಟು ಕೃಷ್ಣ ಪ್ರಸಾದ್ ಅಂತ, ಪ್ರಸಾದ್ ಅಂತ ಜಾಸ್ತಿ ನಮ್ಮ ಇಲ್ಲಿ ಫ್ಯಾಮಿಲಿಯಲ್ಲೆಲ್ಲ ಕರೀತಾ ಇರೋದು. ನನ್ನ ಹೆಸರು ಬಂದುಬಿಟ್ಟು ಕಾಮಾಕ್ಷಿ ಅಂತ. ಆಮೇಲೆ ನನ್ನ ದೊಡ್ಡ ಮಗನ ಹೆಸರು ಬಂದು ರಾಘವ ಸ್ಕಂದ ಅಂತ. ಪ್ರಸಾದದ ಪ್ರ, ಆಮೇಲೆ ಕಾಮಾಕ್ಷಿದು ಕಾ, ಆಮೇಲೆ ರಾಘವ ಸ್ಕಂದಂದು ರಾ. ಸೊ ಮೂರು ಅಕ್ಷರವನ್ನು ತೆಗೆದ್ಬಿಟ್ಟು ನಾನಿಲ್ಲಿ ಪ್ರಕಾರ ಅಂತ ಮಾಡಿದ್ದು. ನೆಕ್ಸ್ಟ್ ಅದನ್ನು Prakara kannada vlogs ಅಂತ ಡಿಸೈಡ್ ಮಾಡಿ ಅದೇ ಹೆಸರನ್ನು ನಾನು ಚಾನೆಲ್ಗೆ ಇಟ್ಬಿಟ್ಟೆ. ನನಗೆ ತುಂಬ ಖುಷಿ ಈ ಒಂದು ಹೆಸರಿನ ಮೇಲೆ. ಅದಾದಮೇಲೆ ನನ್ನ ಅಕ್ಕ ತಂಗಿ ಮಗಳು ಇವಾಗ ನಗ್ತಾ ಇರ್ತಾಳೆ. ಇವಾಗ ಭಾರ್ಗವ ಬೇರೆ ಇದ್ದಾನೆ ಅಲ್ವಾ, ನೀನು ನಿನ್ನ ಹೆ ಚಾನೆಲ್ನ ಹೆಸರನ್ನು ಇವಾಗ ನಾಲ್ಕು ಜನರದ್ದು ಹೆಸರು ಬರಬೇಕಲ್ವ, ಪ್ರಭಾಕರ ಅಂತ ಇಡು ಅಂತ.
ಇಲ್ಲ, ನಾನು ಇದೇ ಹೆಸರು ನನಗೆ ಇವಾಗ ಕಂಫರ್ಟೇಬಲ್ ಆಗಿದೆ, ನೆಕ್ಸ್ಟ್ ಇದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ಕೂಡ. ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನಾನಿಲ್ಲಿ ಮಜ್ಜಿಗೆದು ಬೆಣ್ಣೆ ಕೂಡ ತೆಗೀತಾ ಇದ್ದೇನೆ. ಮಧ್ಯಾಹ್ನದ ಅಡುಗೆಗೆ ಅಂತ ನಾನಿಲ್ಲಿ ಆಲೂಗಡ್ಡೆದು ಪಲ್ಯ ಮಾಡಿದ್ದೆ, ದಾಲ್ ಸಾರು ಮಾಡಿದ್ದೆ, ಜೊತೆಗೆ ಶುಂಠಿ ತಂಬುಳಿ ಕೂಡ ಮಾಡಿದ್ದೆ. ಅಮ್ಮನಿಗೆ ಈ ಥರ ಗ್ಯಾಸ್ಟ್ರಿಕ್ಕಿಂದೆಲ್ಲ ಊಟ ಮಾಡಿದರೆ ಹೊಟ್ಟೆಗೆ ಆಗಲ್ಲ ಅಂತ ಹೇಳ್ಕೊಂಡು ಅಮ್ಮನಿಗೆ ಅಂತ ಶುಂಠಿ ತಂಬುಳಿ ಬೇರೆ ಮಾಡ್ಕೊಂಡಿದ್ದೆ. ಅಮ್ಮ ಅಲಸಂಡೆ ಕಾಳು ಆಮೇಲೆ ಆಲೂಗಡ್ಡೆದೆಲ್ಲ ಜಾಸ್ತಿ ಪಲ್ಯ ಎಲ್ಲ ಏನೂ ತಿನ್ನಲ್ಲ, ಹಾಗಾಗಿ ಅವರಿಗೆ ಶುಂಠಿ ತಂಬುಳಿ ಮಾಡ್ಕೊಂಡಿರೋದು. ಅದಾದಮೇಲೆ ಇಲ್ಲಿ ಮಜ್ಜಿಗೆದು ಬೆಣ್ಣೆ ಕೂಡ ತೆಗಿತಾ ಇದ್ದೇನೆ. ನಾವು ಮನೆಯಲ್ಲೇ ಮಜ್ಜಿಗೆ ಮಾಡ್ಕೊಳ್ತೀವಿ, ತುಪ್ಪ ಕೂಡ ಮನೆಯಲ್ಲೇ ಮಾಡ್ಕೊಳ್ತೀವಿ. ನಾನು ಯಾವ ಥರ ತುಪ್ಪ ಮಾಡ್ಕೊಳ್ತೀನಿ ಅನ್ನೋದನ್ನು ಒಂದು ಸಪ್ರೇಟ್ ವೀಡಿಯೋದಲ್ಲಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ಬೆಣ್ಣೆ ಎಲ್ಲ ತೆಗೆದು ಅದನ್ನು ಕೂಡ ಸಪ್ರೇಟ್ ಎಲ್ಲ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಮಾಡಿರಲಿಲ್ಲ, ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅದನ್ನು ಪೆಂಡಿಂಗಲ್ಲಿ ಇಟ್ಟಿದ್ದೆ. ಅದನ್ನು ಕೂಡ ಇವಾಗ ಒಗ್ಗರಣೆ ಕೂಡ ಮಾಡಿಕೊಂಡು ಪಲ್ಯಕ್ಕೆ ಸಪ್ರೇಟ್ ಒಗ್ಗರಣೆ ಮಾಡ್ಕೊಂಡಿದ್ದೆ, ಸಾರಿಗೆ ಸಪ್ರೇಟ್ ಒಗ್ಗರಣೆ ಮಾಡ್ಕೊಂಡಿದ್ದೆ. ಅಂದರೆ ನಾನು ಪಲ್ಯಕ್ಕೆ ಒಗ್ಗರಣೆಗೆ ಸಪ್ರೇಟಾಗಿ ಒಂದು ಉದ್ದಿನ ಬೇಳೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ, ಹಾಗಾಗಿ ಸಪ್ರೇಟ್ ಮಾಡ್ಕೊಂಡಿರೋದು. ನೋಡಿ ಇವಾಗ ಎಲ್ಲ ಇಲ್ಲಿ ರೆಡಿಯಾಗಿತ್ತು. ಅಮ್ಮ ಹಸ್ಬೆಂಡ್ ಎಲ್ಲ ಬರಬೇಕಿದ್ರೆ ಮಧ್ಯಾಹ್ನ ಒಂದು ಗಂಟೆನೇ ಆಗೋಗಿತ್ತು. ಹಾಗೆ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ನಾನು ವಿಡಿಯೋವನ್ನು ಕೂಡ ಶೂಟ್ ಮಾಡ್ಕೊಂಡಿಲ್ಲ. ಇನ್ನೊಂದು ರೆಸಿಪಿಯನ್ನು ಈ ವಿಡಿಯೋದಲ್ಲೇ ನಾನು ಆ್ಯಡ್ ಮಾಡ್ಕೊಂಡಿರ್ತೀನಿ. ಆ್ಯಕ್ಚುಲಿ ಇದು ಆದಿತ್ಯವಾರ ಮಾಡ್ಕೊಂಡಿರುವಂತಹ ರೆಸಿಪಿ ಅಲ್ಲ, ಶುಕ್ರವಾರ ಏನೋ ಮಾಡ್ಕೊಂಡಿದ್ವಿ. ಅದರ ವಿಡಿಯೋವನ್ನು ನಾನು ಶೂಟ್ ಮಾಡಿಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ತೀನಿ. ನಾನು ಮಾಡಿರುವಂತಹ ರೆಸಿಪಿ ಹಲಸಿನ ಹಣ್ಣಿಂದು ಸುಟ್ಟವು ಅಂತ, ಕಜ್ಜಾಯ ಅಂತ ಕೂಡ ಹೇಳ್ತಾರೆ. ಹಲಸಿನ ಹಣ್ಣು ನಮ್ಮ ಮನೆಯಲ್ಲಿ ಈ ಸಲ ಸ್ವಲ್ಪ ಲೇಟಾಗಿಯೇ ಹಣ್ಣಾಗ್ತಾ ಇರುವಂಥದ್ದು. ಇದು ಸ್ವಲ್ಪ ಲಾಸ್ಟ್ ಆಗ್ತಾ ಬಂತು ಹಲಸಿನ ಹಣ್ಣು. ಮೊದಲೇ ಒಂದು ನಾಲ್ಕು ಹಲಸಿನಕಾಯಿ ತಗೊಂಡು ಬಂದು ಇಟ್ಟಿದ್ದೆ. ಇದು ಇವಾಗ ಹಣ್ಣಾಗಿತ್ತು. ಅದನ್ನೆಲ್ಲ ಕೊರೆದು ಇವಾಗ ನೋಡಿ ಈ ಥರ ಅದರದ್ದು ಹಲಸಿನ ಹಣ್ಣೆಲ್ಲ ತೆಗೆದುಬಿಟ್ಟು ಕ್ಲೀನೆಲ್ಲ ಮಾಡಿಬಿಟ್ಟು ಇಲ್ಲಿ ಇವತ್ತು ಅಮ್ಮ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಈ ರೆಸಿಪಿಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಮ್ಮ ಕೂಡ ಅಲ್ಲಿ ಬೆಲ್ಲವನ್ನು ಸಣ್ಣ ಸಣ್ಣದಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ನಾನಿಲ್ಲಿ ಹಲಸಿನ ಹಣ್ಣಿನ ಬೀಜವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿರೋದನ್ನು ಸಣ್ಣ ಸಣ್ಣದಾಗಿ ರೆಡಿ ಮಾಡಿಟ್ಕೊಳ್ಬೇಕು. ಅದನ್ನು ಕೂಡ ನಾನಿವಾಗ ಇಲ್ಲಿ ಈ ಥರ ನೋಡಿ, ನಾವು ದೋಸೆಯನ್ನು ತೆಗಿತೀವಲ್ವ ಆ ಸೌಟಲ್ಲಿ ನಾನಿವಾಗ ಇದನ್ನು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಸುಟ್ಟವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಇಲ್ಲಿ ಇವಾಗ ನಾನು ಅಮ್ಮ ಅವರ ಅಮ್ಮನ ಮನೆಯಲ್ಲಿ ಅವರ ಅತ್ತೆ ಅಂದರೆ ನಮ್ಮ ಅಜ್ಜಿಯವರೆಲ್ಲ ಯಾವ ಥರ ಮಾಡ್ಕೊಳ್ತಾ ಇದ್ರು ಆ ಥರ ಮಾಡ್ಕೊಳ್ಳೋಣ ಅಂತ ಅಮ್ಮ ಹೇಳಿದರು. ಹಾಗಾಗಿ ಇವಾಗ ಅವ್ರ ಜೊತೆ ರೆಸಿಪಿ ಕೇಳಿಕೊಂಡು ನಾನಿಲ್ಲಿ ಇವಾಗ ಮಾಡ್ಕೊಳ್ತಾ ಇದ್ದೆ. ನಾನಿವಾಗ ಎರಡು ಕಪ್ಪು ಹಲಸಿನ ಹಣ್ಣಿಂದು ಇದಕ್ಕೆ ಎರಡು ಕಪ್ಪಿನಷ್ಟು ಬೆಲ್ಲವನ್ನು ಕೂಡ ಇವಾಗ ಸೇರಿಸ್ಕೊಂಡು ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಲ್ಲ ಕೂಡ ಅಷ್ಟೇ ಎಲ್ಲೂ ಗಂಟೆ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಹಲಸಿನ ಹಣ್ಣಿಂದು ಮತ್ತು ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಅದಾದಮೇಲೆ ಅಮ್ಮ ಅಲ್ಲಿ ನಾನು ಇದನ್ನೆಲ್ಲ ಮಿಕ್ಸ್ ಮಾಡೋ ಟೈಮಲ್ಲಿ ಅಮ್ಮ ಕೂಡ ಅಲ್ಲಿ ತೆಂಗಿನಕಾಯಿಯ ತುರಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದು ಇದ್ದರು. ಅದನ್ನು ಕೂಡ ನಾನು ಕಾಲು ಕಪ್ಪಿನಷ್ಟು ಫ್ರೈ ಮಾಡಿಕೊಂಡಿರುವಂತಹ ತೆಂಗಿನಕಾಯಿಯ ತುರಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದೆ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಆಲ್ರೆಡಿ ನಾನು ಅಕ್ಕಿ ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟು ಬರೀ ಟೋಕನ್ ಸೋನಾ ಮಸೂರಿ ಬರುತ್ತಲ್ವ, ಅಂದರೆ ಸೋನಾ ಮಸೂರಿ ಕಡಿ ಅಂತ, ಅದನ್ನು ತಗೊಂಡು ನುಣ್ಣಗೆ ಪೇಸ್ಟ್ ಥರ ರೆಡಿ ಮಾಡಿಟ್ಕೊಂಡಿರೋದು. ಅದಕ್ಕೆ ಇವಾಗ ಹಲಸಿನ ಹಣ್ಣಿಂದು ಮತ್ತು ಬೆಲ್ಲ ಜೊತೆಗೆ ಕಾಯಿ ಇದೆಲ್ಲ ಮಿಕ್ಸ್ ಮಾಡಿ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ತುಂಬ ದಪ್ಪ ಇರಬೇಕು ಈ ಹಿಟ್ಟು. ನೋಡಿ, ಈ ಥರ ನಾವು ಕೈಯಲ್ಲಿ ತೆಗೆದು ಎಣ್ಣೆಯಲ್ಲಿ ಬಿಡೋ ಥರ ದಪ್ಪ ಇರಬೇಕು. ಇಲ್ಲಿ ಇವಾಗ ನಾನು ಪ್ಯೂರ್ ತೆಂಗಿನ ಎಣ್ಣೆಯಲ್ಲಿ ಕಜ್ಜಾಯವನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಕೆಲವೊಬ್ಬರು ಇದನ್ನು ಅಪ್ಪದ್ದು ಗುಳಿ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಕೊಳ್ತಾರೆ. ಅದು ಕೂಡ ಟೇಸ್ಟಿಯಾಗಿರುತ್ತೆ, ಇದು ಕೂಡ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಇದು ಅಮ್ಮ ಹೇಳಿರುವಂತಹ ರೆಸಿಪಿ. ಅಮ್ಮ ಎಲ್ಲ ಮೊದಲು ಯಾವ ಥರ ಮಾಡ್ತಾಯಿದ್ರು ಅದೇ ಥರ ಇವತ್ತು ನಾನಿಲ್ಲಿ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಕಜ್ಜಾಯವನ್ನು ಈ ಥರ ಡೀಪ್ ಫ್ರೈ ಮಾಡಿರೋದ್ರಿಂದ ಆರಾಮ್ಸೆ ಎರಡರಿಂದ ಮೂರು ದಿವಸ ಇಟ್ಕೊಂಡು ತಿನ್ಕೊಳ್ಳೋಕ್ಕಾಗತ್ತೆ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಅದಲ್ಲದೆ ಈ ಮಳೆಗಾಲದಲ್ಲಿ ಸಂಜೆ ಟೈಮಿಗೆ ಕಾಫಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ. ಅಲ್ಲಿವರೆಗೂ take care, love you, bye bye.